ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾವು ಸಾಯಂಕಾಲ ಆರು ಗಂಟೆಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಉಡುಪಿ ಮತ್ತು ಧರ್ಮಸ್ಥಳ ಎರಡೂ ನೋಡ್ಕೊಂಡು ಇದು ಒಂದು ಒಂದೂವರೆ ಗಂಟೆ ಪ್ರಯಾಣ ಆಗುತ್ತೆ ಅಷ್ಟೇ, ಭಾಳ ದೂರ ಏನಾಗೋದಿಲ್ಲ. ರೋಡು ಕೂಡ ಭಾಳ ಚಲೋ ಐತಿ. ನಾನು ಇಲ್ಲೇ ಕುಕ್ಕೆ ಸುಬ್ರಹ್ಮಣ್ಯದೊಳಗೆ ಕೆಲವೊಂದು ಪೂಜೆಗಳನ್ನು ಮಾಡಿಸ್ತಾರೆ. ಆಶ್ಲೇಷ ಬಲಿ ಪೂಜೆ ಮತ್ತು ಸರ್ಪ ದೋಷ ಪೂಜೆ ಮತ್ತು ಸರ್ಪ ಪರಿಹಾರ, ನಾಗ ಪರಿಹಾರ ಅಂತ ಅನೇಕ ಪೂಜೆಗಳದಾವಿಲ್ಲೇ. ಅದ್ರ ಬಗ್ಗೆ ಮತ್ತು ನಾನು ನಿಮ್ಗೆ ಈಗ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಅಂತಂದೇಳಿ ಇದಕ್ಕೆ ಯಾಕೆ ಹೆಸರು ಬಂತು ಅಂತ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಗೆ ಇವತ್ತಿನ ದಿವಸ ಇಲ್ಲಿ ಕೊಡಕತ್ತೀನಿ. ದಯವಿಟ್ಟು ವಿಡಿಯೋನ ಯಾರೂ ಸ್ಕಿಪ್ ಮಾಡ್ದನ ಪೂರ್ತಿಯಾಗಿ ನೋಡಿರಿ. ಕುಕ್ಕೆ ಸುಬ್ರಹ್ಮಣ್ಯ ಭಾರತದ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಗ್ರಾಮದ ಸುಬ್ರಹ್ಮಣ್ಯದಲ್ಲಿರುವಂಥ ಒಂದು ಹಿಂದೂ ದೇವಾಲಯ ಆಗೈತಿ. ಈ ದೇವಾಲಯದೊಳಗೆ ಕಾರ್ತಿಕೇಯನನ್ನು ಎಲ್ಲ ಸರ್ಪಗಳ ಅಧಿಪತಿ ಸುಬ್ರಹ್ಮಣ್ಯ ಅಂತ ಪೂಜಿಸಲಾಗುತ್ತೆ. ಶಿವ ಮತ್ತು ಪಾರ್ವತಿಯರ ಮಗನಾದಂಥ ಕಾರ್ತಿಕೇಯ ಕುಮಾರಧಾರ ತಟದಲ್ಲಿ ನೆಲೆಯಾದಂಥ ಸ್ಥಳವೇ ಕುಕ್ಕೆ ಸುಬ್ರಹ್ಮಣ್ಯ. ಇನ್ನು ಇದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಅಂತನ ಯಾಕೆ ಕರೆದ್ರು ಅಂತಂದೇಳಿ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣಂತ. ಒಂದ್ಸಲ ಗರುಡ ವಾಸುಕಿಯನ್ನು ಬೆನ್ನು ಹತ್ಕೊಂಡು ಕೊಲ್ಲಕ್ಕೆ ಪ್ರಯತ್ನ ಮಾಡ್ತೈತಿ. ವಾಸುಕಿ ಸರ್ಪ ಹೆದರಿ ತುಳುನಾಡಿಗೆ ಓಡಿ ಹೋಕೈತಿ. ಅಲ್ಲಿ ಒಂದು ಬಿಲದೊಳಗೆ ಅಡಿಕೊಳ್ತೈತಿ. ಇದು ಹೇಗೋ ಗರುಡನಿಗೆ ತಿಳಿದು ಬಿಡ್ತೈತಿ. ಇಬ್ಬರ ನಡುವೆ ಘನಘೋರ ಯುದ್ಧ ಕೂಡ ನಡಿತೈತಿ. ಅದರ ಮಧ್ಯೆ ಋಷಿ ಕಶ್ಯಪರು ಓಡೋಡಿ ಬಂದು ಈ ಯುದ್ಧವನ್ನು ತಡಿತಾರ. ಆದ್ರೆ ಗರುಡ ತನ್ನ ಹಸಿವನ್ನು ಇಂಗಿಸಿಕೊಳ್ಳೋದಕ್ಕೋಸ್ಕರ ಕಶ್ಯಪ ಋಷಿಗಳಿಗೆ ಕೇಳ್ಕೊತಾನ. ಆಗ ಕಶ್ಯಪ ಋಷಿಗಳು ಮಳಿಲಾ ದ್ವೀಪದೊಳಗಿರುವಂಥ ಬೇಡರು ಮತ್ತು ಅಲ್ಲಿರುವಂಥ ಹಾವುಗಳನ್ನ ತಿಂದು ನೀನು ಬದುಕಿಕೋ, ಈ ವಾಸುಕಿಯನ್ನು ಬಿಟ್ಬಿಡು ಅಂತ ಹೇಳಿ ಅದನ್ನು ಕಳಿಸಿಕೊಡ್ತಾರ. ಇತ್ತ ವಾಸುಕಿ ತನ್ನ ಪ್ರಾಣ ಭಯದಿಂದ ಅಪ್ಪನನ್ನು ಮೊರೆ ಇಡ್ತಾನೆ. ಕಶ್ಯಪ ಶಿವನನ್ನು ಕುರಿತು ತಪಸ್ಸು ಮಾಡಲು ಹೇಳ್ತಾರೆ. ಆಗ ಗರುಡ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡು ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸು ಅಂತ ಕೇಳ್ಕೊಳ್ತಾನೆ. ಅದಕ್ಕೆ ಶಿವ, ವಾಸುಕಿ ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಗಳ ರಕ್ಷಣೆಗೆಂದೇ ಸುಬ್ರಹ್ಮಣ್ಯ ಸ್ವಾಮಿಯು ನನ್ನ ಮಗನಾಗಿ ಜನಿಸ್ತಾನ, ಆ ದಿನ ಬೇಗ ಬರಲಿ ಅಂತ ನೀನು ಇಲ್ಲೇ ಇದ್ಕೊಂಡು ತಪಸ್ಸನ್ನು ಆಚರಿಸುವಂತ ಶಿವ ವಾಸುಕಿಗೆ ಹೇಳ್ತಾನೆ. ವಾಸುಕಿ ಅನೇಕ ವರ್ಷಗಳಿಂದ ಅಲ್ಲಿಯೇ ತಪಸ್ಸನ್ನು ಆಚರಿಸ್ತಾನೆ. ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಕೊಂದು ತನ್ನ ರಕ್ತ ಸಿಕ್ತ ಆಯುಧವನ್ನು ಧಾರಾ ನದಿಗೆ ತ ಬಂದು ತೊಳಿತಾರೆ. ಅಂದಿನಿಂದ ಆ ನದಿಯು ಕುಮಾರ ಕುಮಾರಧಾರಾ ನದಿ ಅಂತ ಪ್ರಖ್ಯಾತಿ ಪಡೆದೈತಿ. ಅನ್ ಅಲ್ಲದೆ ಇಂದ್ರನು ತನ್ನ ಮಗಳಾದಂಥ ದೇವಸೇನೆಯನ್ನು ಸುಬ್ರಹ್ಮಣ್ಯನಿಗೆ ಕೊಟ್ಟು ಇದೇ ನದಿಯ ತಡದೊಳಗೆ ಮದುವೆಯನ್ನು ಕೂಡ ಮಾಡ್ತಾರೆ. ಮುಂದೆ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ಪತ್ನಿ ದೇವಸೇನೆಯೊಂದಿಗೆ ಇಲ್ಲಿಯೇ ನೆಲೆಸ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯು ಧರೆಗಿಳಿದು ವಾಸುಕಿಯನ್ನು ತುಳುನಾಡಿನ ಮನೆ ಮನಗಳಲ್ಲಿ ನಾಗಬ್ರಹ್ಮ ಅಂತ ಪೂಜಿಸಲಿ ಎಂದು ವಾಸುಕಿಯನ್ನು ಸಕಲ ದೇವತೆಗಳು ಹರಸ್ತಾರೆ. ಇದೊಂದು ಹಬ್ಬವಾಗಿ ತುಳುನಾಡಿನಲ್ಲಿ ಇಂದಿಗೂ ಆಚರಿಸ್ತಾರೆ. ಇದೇ ನೋಡಿ ಸ್ನೇಹಿತರೆ, ಸುಬ್ರಹ್ಮಣ್ಯ ಸ್ವಾಮಿಯು ಕುಕ್ಕೆಯಲ್ಲಿ ನೆಲೆಸಿದ ಕಥೆಯ ಹಿನ್ನೆಲೆ.
ಇನ್ನು ಆಶ್ಲೇಷ ಬಲಿ ಪೂಜೆ ಮತ್ತು ಸರ್ಪ ಸಂಸ್ಕಾರ ಅಂದ್ರೇನು, ಇದನ್ನು ಯಾರು ಮಾಡ್ತಾರ, ಯಾಕೆ ಮಾಡ್ತಾರ ಅಂತೇಳಿ ತಿಳಿಯೋಣ. ಮೊದಲಿಗೆ ಸರ್ಪ ಸಂಸ್ಕಾರ ಅಂದರೆ ಏನು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸರ್ಪ ಸಂಸ್ಕಾರ ಅಂತಂದೇಳಿ ಅಂದ್ರೆ ಸರ್ಪಕ್ಕೆ ಮಾಡುವಂಥ ಕೆಲವು ವಿಧಿವಿಧಾನಗಳು, ಅಂದ್ರೆ ಸರ್ಪದ ಅವಸಾನವಾದ ನಂತರ ಮಾಡುವಂಥ ಕೆಲವು ವಿಧಿವಿಧಾನಗಳು. ಇದನ್ನು ಯಾಕೆ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ. ಒಬ್ಬ ವ್ಯಕ್ತಿಯು ಜಾತಕವನ್ನು ಪರಿಶೀಲನೆ ಮಾಡಿದಾಗ ನಮಗಿದು ಗೊತ್ತಾಗುತ್ತೆ. ಈ ಸರ್ಪದೋಷ ಇರುವವರಿಗೆ ಕೆಲವೊಂದು ಸಮಸ್ಯೆಗಳಿರುತ್ತವೆ. ಅದು ಅವನ ಆರೋಗ್ಯದ ಮೇಲೆ ಇರ್ಬೋದು, ಅವನ ಉನ್ನತಿಯ ಬಗ್ಗೆ ಇರ್ಬೋದು, ಮದುವೆ, ಮಕ್ಕಳು, ಹೀಗೆ ಹಲವಾರು ಸಮಸ್ಯೆಗಳಿರುವಂಥ ಇರುವಂಥವರು ಸರ್ಪ ಸಂಸ್ಕಾರವನ್ನು ಮಾಡಿಸ್ತಾರೆ. ಇನ್ನು ಆಶ್ಲೇಷ ಪೂಜೆ ಯಾಕೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡ್ರಿ. ಆಶ್ಲೇಷ ಪೂಜೆ ಅವರಿಗೆ ಯಾವ ಅವರ ಜಾತಕದೊಳಗೆ ಯಾವ ದೋಷಗಳು ಇರುವುದಿಲ್ಲ ಮತ್ತು ಅವರಿಗೆ ಯಾವ ಸಮಸ್ಯೆಗಳು ಇರುವುದಿಲ್ಲ. ಅಂದ್ರೆ ಅವರು ಜೀವನದೊಳಗೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಕಂಡಿರುವುದಿಲ್ಲ. ಅಂದ್ರೆ ಅವರು ತಮ್ಮ ಅಭಿವೃದ್ಧಿಗಾಗಿ ಈ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸ್ತಾರೆ. ಮತ್ತು ಇದನ್ನು ಯಾಕೆ ಮಾಡಿಸ್ಬೇಕು? ಒಬ್ಬ ಮನುಷ್ಯ ಈ ಜನ್ಮದಲ್ಲಾಗಲಿ ಅಥವಾ ಪೂರ್ವ ಜನ್ಮದಾಗಲಿ ಅಥವಾ ಬಾಲ್ಯದಲ್ಲಾಗಲಿ ಅಥವಾ ವೃದ್ಧಾಪ್ಯದಲ್ಲಾಗಲಿ ಯಾವುದೇ ತಪ್ಪುಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರ್ತಾನೆ. ಆ ಥರದ ತಪ್ಪುಗಳು ಯಾವುವು ಅಂದ್ರೆ ಹಾವುಗಳನ್ನು ಸಾಯಿಸುವುದು, ಹಾವುಗಳಿಗೆ ಏನಾದರೂ ಕಿರುಕುಳ ಕೊಟ್ಟಿರುವುದು, ಮತ್ತು ಹಾವುಗಳ ಮೊಟ್ಟೆಗಳನ್ನು ಸಾಯಿಸಿರುವುದು, ಹಾವುಗಳನ್ನು ಓಡಿಸಿರುವುದು, ಮತ್ತು ಅದಕ್ಕೆ ಏನಾದರೂ ಒಂದು ತೊಂದರೆಯನ್ನು ಕೊಟ್ಟಿರುವುದು. ನಮಗೆ ಈ ದೋಷ ಬರ್ತೈತಿ ಅನ್ ಅಂಥವ್ರಿಗೆ ಮಾತ್ರ ಈ ದೋಷ ಬರುತ್ತೆ. ಇದು ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಆದರೆ ಇದು ಒಂದು ಘೋರ ಅಪರಾಧ ಅಂತನ ಶಾಸ್ತ್ರಗಳು ಹೇಳ್ತಾವು. ಇನ್ನು ಆಶ್ಲೇಷ ಬಲಿ ಪೂಜೆನ ಹೆಂಗೆ ಮಾಡ್ತಾರ ಅಂತ ನಾನು ನಿಮ್ಗೆ ಈಗ ಹೇಳ್ಕೊಡ್ತೀನಿ. ಈ ಆಶ್ಲೇಷ ಬಲಿಯನ್ನು ಬಲಿಯೊಳಗೆ ಎರಡು ವಿಧಾನಗಳು, ಒಂದು ನವಪದ ಮಂಡಲ, ಇನ್ನೊಂದು ಪ್ರಧಾನ ಬಲಿ ಮಂಡಲ ಅಂಥೇಳಿ. ಇಲ್ಲಿ ಪಾಯಸದಲ್ಲಾಗಲಿ ಅಥವಾ ಕೇಸರಿ ಬಾತ್ನಲ್ಲಾಗಲಿ ನಾಗದೇವತೆಗಳಿಗೆ ಬಲಿ ಪ್ರದಾನ ಮಾಡುವುದನ್ನು ನಾವು ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಪ ದೇವತೆಗಳನ್ನು ಆಹ್ವಾನ ಮಾಡ್ಕೊಳ್ತಾರೆ. ಕಳಶಗಳನ್ನು ಇಟ್ಟು ದರ್ಬೆಯನ್ನು ಇಟ್ಟು ಆಹ್ವಾನ ಮಾಡ್ತಾರೆ. ಮತ್ತು ಇಲ್ಲಿ ನವಪದ ಮಂಡಲ ಮತ್ತು ಪ್ರಧಾನ ಬಲಿ ಮಂಡಲ ಪ್ರತ್ಯೇಕವಾಗಿ ಒಂದೊಂದು ಸರ್ಪಗಳನ್ನು ಹೆಸರುಗಳನ್ನು ಹೇಳಿ ಅಲ್ಲಿ ಬಲಿ ಪ್ರದಾನವನ್ನು ಮಾಡ್ತಾರೆ. ಮತ್ತು ಅನೇಕ ನಾಗದೇವತೆಗಳ ಹೆಸರುಗಳನ್ನು ಹೇಳಿ ತರ್ಪಣವನ್ನು ಕೂಡ ಕೊಡ್ತಾರೆ. ನಂತರ ಇದರ ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಸ್ನೇಹಿತರೆ, ತಿಳ್ಕೊಂಡ್ರಲ್ಲ ಆಶ್ಲೇಷ ಬಲಿ ಪೂಜೆ ಅಂದ್ರೇನು, ಅದನ್ನು ಯಾಕೆ ಮಾಡ್ತಾರೆ, ಯಾರು ಮಾಡ್ತಾರೆ, ಮತ್ತು ಸರ್ಪ ಪೂಜೆ ಅಂದ್ರೇನು, ಸರ್ಪದೋಷ ನಿವಾರಣೆಗೆ ಏನೇನು ಮಾಡ್ತಾರೆ ಅಂತೇಳಿ ನಾನು ನಿಮಗೆ ಡಿಟೇಲಾಗಿ ಈ ವಿಡಿಯೋದೊಳಗೆ ಹೇಳ್ಕೊಟ್ಟಿನಿ. ಇದು ಆಶ್ಲೇಷ ಬಲಿ ಪೂಜೆ ಮಾಡಿಸ್ಬೇಕು ಅಂತಂದೇಳಂದ್ರೆ ನಾವು ಹಿಂದಿನ ದಿನ ಸಾಯಂಕಾಲನೇ ಹೋಗಿರಬೇಕು. ಅಲ್ಲೇ ಮಾರನೇ ದಿವಸ ನಾವು ಐದೂವರೆಗೆ ಅಂದ್ರೆ ನಾವು ದೇವಸ್ಥಾನದ ಕಡೆಗೆ ಅದು ಒಂದು ಕೌಂಟ್ರ್ ಇರ್ತೈತಿ, ಅಲ್ಲಿ ನಮಗೆ ಟಿಕೆಟ್ಗಳನ್ನು ಕೊಡ್ತಾರೆ. ಆ ಟಿಕೆಟ್ಗಳನ್ನು ತೊಗೊಂಡು ಶೃಂಗೇರಿ ಮಠ ಅಂತಂದೇಳಿ ಒಳಗಡೆ ಇರ್ತೈತಿ, ಎಲ್ಲರೂ ನಾವು ಅಲ್ಲಿ ಹೋಗಿ ಕೂತ್ಕೋಬೇಕು ಅಂತ ಅವರು ಹೇಳ್ತಾರೆ. ಮತ್ತು ಅದಕ್ಕಿಂತ ಮುಂಚೆ ನಮಗೆ ಒಂದು ಸಂಕಲ್ಪವನ್ನು ಮಾಡಿಸ್ತಾರೆ. ಒಬ್ಬರು ಆಚಾರ್ಯಗಳು ಕೂತ್ಕೊಂಡಿರ್ತಾರೆ, ಅವರು ನಮ್ಮ ತಂದೆ ತಾಯಿ ಮತ್ತು ಇಬ್ಬರು ಮಕ್ಕಳನ್ನ ಕೂಡಿಸಿ ಸಂಕಲ್ಪ ಕೂಡ ಮಾಡ್ತಾರೆ. ಸಂಕಲ್ಪ ಮಾಡಿಸ್ಕೊಂಡು ನಾವು ಆಶ್ಲೇಷ ಬಲಿ ಪೂಜೆಗೆ ಒಂದು ಅಂದ್ರೆ ಎಲ್ಲರನ್ನೂ ಸೇರಿಸಿನ ಸಾಮೂಹಿಕವಾಗಿ ಆ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ಕುತ್ಕೊಂಡು ಎಲ್ಲರೂ ಒಂದು ಪೂಜೆಯನ್ನು ಮುಗಿಸ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಪೂಜೆ ಇರುತ್ತದೆ, ಸಾಮೂಹಿಕವಾಗಿ ಮಾಡ್ತಾರೆ ಎಲ್ಲರನ್ನೂ ಕುಂದ್ರಿಸ್ಕೊಂಡು. ಆ ಪೂಜೆಯನ್ನು ಮುಗಿಸಿ ನಮಗೊಂದು ಕಾಯಿದ ಪ್ರಸಾದವನ್ನು ಕೊಡ್ತಾರೆ. ಅದನ್ನು ಮುಗಿಸ್ಕೊಂಡು ನಾವು ಪ್ರಸಾದವನ್ನು ಸ್ವೀಕರಿಸಿ ಸೀದಾ ನಮ್ಮ ಮನೆಗೇನೆ ಬರಬೇಕು. ಅಂದ್ರೆ ಬೇರೆ ಎಲ್ಲೂ ಹೋಗುವಂಗಿಲ್ಲ. ಈ ಪೂಜೆ ಮುಗಿಸಿದ ಮೇಲೆ ನಾವು ಡೈರೆಕ್ಟಾಗಿ ನಮ್ಮ ಮನೆಗೇನೆ ಬರಬೇಕು. ಯಾರ ಮನೆಗಾಗಲಿ ಮತ್ತು ಯಾವುದಾದ್ರೂ ಬೇರೆ ಬೇರೆ ಊರುಗಳಿಗಾಗಲಿ ನಾವು ಹೋಗುವಾಗಿಲ್ಲ, ಡೈರೆಕ್ಟಾಗಿ ನಮ್ಮ ಮನೆಗೇನೆ ಬರಬೇಕು. ಇದು ಅಲ್ಲಿ ಇರುವಂಥ ಪದ್ಧತಿ. ಹಾಗಂತೇಳಿ ಅಲ್ಲಿರುವಂಥ ಶಾಸ್ತ್ರಿಗಳು ಮತ್ತು ಪುರೋಹಿತರು ನಮ್ಗೆ ತಿಳಿಸಿಕೊಟ್ರು. ಇದೇ ನೋಡ್ರಿ ದೇವಸ್ಥಾನದ ಆವರಣದ ಮುಂದೆ ಜನ ಬೆಳಿಗ್ಗೆ ನಸಿಕಿನೊಳಗೆ ನಾಲ್ಕೂವರೆ ಐದು ಗಂಟೆಗೆನ ಬಂದು ಕ್ಯೂ ನಿಂತ್ಕೊಂಡಿರ್ತಾರೆ. ಇಷ್ಟು ದೊಡ್ಡ ಕ್ಯೂ ಇರ್ತೈತಿ ದೇವಸ್ಥಾನದ ಮುಂದೆ. ಇದು ಆಶ್ಲೇಷ ಬಲಿ ಪೂಜೆಯ ಒಂದು ಕ್ಯೂ ಅಂತಲೇ ಹೇಳ್ಕೊಬೋದು. ಇಷ್ಟೊಂದು ರಶ್ ಕೂಡ ಇರ್ತೈತಿ, ಆದರೂ ಏನು ಪರವಾಗಿಲ್ಲ. ಎರಡು ಮೂರು ಬ್ಯಾಚ್ಗಳನ್ನಾಗಿ ಮಾಡಿ ಇಲ್ಲಿ ಪೂಜೆಯನ್ನು ಮಾಡಿಸ್ತಾರೆ. ಆರೂವರೆಗೊಂದು, ಏಳುವರೆಗೊಂದು, ಎಂಟೂವರೆಗೊಂದು ಮತ್ತು ಸಾಯಂಕಾಲ ಐದುವರೆಗೊಂದು, ಈ ರೀತಿ ನಾಲ್ಕು ಬ್ಯಾಚ್ಗಳಾಗಿ ಪೂಜೆಯನ್ನು ಮಾಡಿಸ್ತಾರೆ. ಮತ್ತು ಇವರು ನಾವಲ್ಲಿ ಟಿಕೆಟನ್ನು ತೊಗೊಂಡು ಶೃಂಗೇರಿ ಮಠ ಅಂತೇಳಿ ಒಳಗಡೆ ಇರುತ್ತಲ್ಲ, ಅಲ್ಲಿ ಬಂದು ನಾವು ಮತ್ತೆ ಒಂದು ಕ್ಯೂ ನಿಂತ್ಕೋಬೇಕಾಕೈತಿ. ಅಲ್ಲೇ ನಮ್ಗೆ ಇದನ್ನು ಮಾಡಿಸ್ತಾರೆ, ಸಂಕಲ್ಪ ಮಾಡಿಸ್ತಾರೆ. ಸಂಕಲ್ಪ ಮಾಡಿಸ್ಕೊಂಡು ಆಮೇಲೆ ನಮ್ಗೆ ಪೂಜೆಗೆ ಬಿಡ್ತಾರೆ. ಈಗ ಇದು ನೋಡ್ರಿ, ನಾವು ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಬಂದ್ವಿ. ಇನ್ನೊಂದು ಅದರ ಪಕ್ಕಕ್ಕೆ ಆದಿ ಸುಬ್ರಹ್ಮಣ್ಯ ಅಂತಂದೇಳಿ ಮೂಲ ದೇವರು ಇರುವಂಥ ಇದು ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಕುಮಾರಧಾರ ನದಿ ಕೂಡ ಹರಿದೈತಿ. ಇದ ನೋಡ್ರಿ, ಅದು ಕುಮಾರಧಾರ ನದಿ ಅಂತ. ಭಾಳನ ಕೆಲವು ಸಲ ನೀರು ಜಾಸ್ತಿ ಇರ್ತೈತಿ. ಇವತ್ತು ಇವಾಗ ಅಷ್ಟೊಂದು ನೀರು ಇರಲಿಲ್ಲ. ನೀರು ಭಾಳ ಇತ್ತಂದ್ರೆ ಈ ಬ್ರಿಡ್ಜ್ ಮೇಲೆಲ್ಲ ನೀರು ಬಂದಿರ್ತೈತಿ. ಮತ್ತು ಕೆಲವು ಸಲ ಗುಡಿ ಒಳಗೆಲ್ಲ ನೀರು ಬಂದಿರ್ತೈತಿ ಅಂತಲೂ ಹೇಳ್ತಾರೆ. ಆದ್ರೆ ಈ ಸಲ ಅಷ್ಟೊಂದು ನೀರೇನು ಇರಲಿಲ್ಲ, ನೀರು ಕಡಿಮೆನೇ ಇತ್ತು. ಇಲ್ಲೇ ಮೂಲ ದೇವರು ಇರ್ತಾನ ಅಂತಲೂ ಹೇಳ್ತಾರೆ. ಅಲ್ಲಿರುವಂಥ ಪುರೋಹಿತರು ಹೇಳಿದರು, ಇಲ್ಲಿ ಐದಡಿ ಸರ್ಪ ಒಳಗಡೆ ಐತಿ ಅಂತಂದೇಳಿ. ಅಂದ್ರೆ ಹುತ್ತನ ಐತ್ರಿ ಇಲ್ಲಿ ಒಳಗಡೆ, ಐದಡಿ ಸರ್ಪ ಐತಿ ಇಲ್ಲಿ ಅಂಥೇಳಿ ಅವರೆಲ್ಲ ಹೇಳಿದರು. ಇಲ್ಲಿ ಕೆಲವೊಬ್ಬರು ಮನೆ ಕಟ್ಕೊಳೋರು ಕಲ್ಲುಗಳನ್ನು ಇಟ್ಕೊಂಡು ಮನೆಗಳನ್ನು ಕಟ್ತಾಯಿದ್ರು. ಮತ್ತು ಏನಾದರೂ ಚರ್ಮದೋಷಗಳಿದ್ವು ಅಂತಂದ್ರೆ ಇಲ್ಲಿ ಸ್ನಾನ ಕೂಡ ಮಾಡ್ತಾಯಿದ್ರು ಭಾಳ ಮಂದಿ. ಇದು ಅಷ್ಟೊಂದು ಪವಿತ್ರವಾದಂಥ ನದಿ ಅಂತಲೇ ಹೇಳಕತ್ತಿದ್ರು ಎಲ್ಲ ಭಾಳ ಮಂದಿ. ಮತ್ತು ಇಲ್ಲಿ ಹುತ್ತದ ಮಣ್ಣು ಕೂಡ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ನಾವು ಪ್ರತಿದಿನ ನೀರೊಳಗೆ ಸೇವಿಸಿದ್ವಿ ಅಂತಂದ್ರೆ ನಮ್ಗೆ ಅನೇಕ ರೋಗಗಳಿಂದ ಮುಕ್ತಿ ಸಿಗುತ್ತೆ ಅಂತ ಕೂಡ ಹೇಳಿದರು. ಈಗ ಅದೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಕೆಲವೊಂದು ಪರ್ಚೇಸಿಂಗ್ ಕೂಡ ಮಾಡ್ಕೊಂಡ್ವಿ. ಬಹಳ ಸುಂದರವಾದಂಥ ಇಲ್ಲಿ ವಿಗ್ರಹಗಳನ್ನು ಇಟ್ಟಿರ್ತಾರೆ. ಈಶ್ವರಂದು, ನಟರಾಜಂದು, ಆಂಜನೇಯಂದು ಮತ್ತು ಸುಬ್ರಹ್ಮಣ್ಯಂದು ಬಹಳ ಸುಂದರವಾದಂಥ ಮೂರ್ತಿಗಳನ್ನು ಇಲ್ಲಿ ಇಟ್ಟಿದ್ದರು. ನೀವು ಏನಾದರೂ ಪರ್ಚೇಸಿಂಗ್ ಮಾಡ್ಬೇಕಂದ್ರೆ ಈ ಕಡೆ ಎಲ್ಲ ಶಾಪಿಂಗ್ ಮಾಡ್ಕೋಬೋದು. ಬಹಳ ಸುಂದರವಾದಂಥ ಮತ್ತು ದೀಪಗಳು ಮತ್ತು ದೀಪಗಳ ಅಲಂಕಾರಗಳನ್ನು ಮಾಡುವಂಥ ಕೆಲವೊಂದು ಸಾಮಾನುಗಳನ್ನು ಇಟ್ಟಿದ್ರು. ಭಾಳ ಅಂದ್ರೆ ಭಾಳ ಚಂದ ಇದ್ವು ರೀ ಈ ಕಡೆ ಎಲ್ಲ ಸಾಮಾನುಗಳು. ನೋಡ್ರಿ, ಇದೆಲ್ಲ ಅದು ಒಂದು ಅಂಗಡಿನ ಇತ್ತು.
ನಿಮ್ಗೇನಾದರೂ ಬೇಕು ಪರ್ಚೇಸಿಂಗ್ ಮಾಡ್ಬೇಕಂದ್ರೆ ಸಾಕಷ್ಟು ಅಂಗಡಿಗಳದಾವ್ರಿ ಇಲ್ಲೇ. ಮತ್ತು ಸಣ್ಣ ಸಣ್ಣ ಮೂರ್ತಿಗಳು ಕೂಡ ಇದ್ದು ನೋಡ್ರಿ. ನೋಡ್ರಿ, ಇಷ್ಟು ಸಣ್ಣ ಸಣ್ಣ ಮೂರ್ತಿಗಳು ಕೂಡ, ಗಣೇಶನ ವಿಗ್ರಹ, ಸುಬ್ರಹ್ಮಣ್ಯನ ವಿಗ್ರಹ ಮತ್ತು ಹಾವಿನ ವಿಗ್ರಹ ಅವುಗಳು ಕೂಡ ಇಲ್ಲಿ ಸಾಕಷ್ಟು ಇದ್ವು. ಮತ್ತು ಅನೇಕ ಸುಂದರವಾದಂಥ ಕಟ್ಟಿಗೆಗಳಿಂದ ಮಾಡಿರುವಂಥ ಕೆಲವೊಂದು ಇವು ಕೂಡ ಇದ್ವು ನೋಡ್ರಿ. ಇದು ಕೂಡ ಬಹಳ ಸುಂದರವಾದಂಥ ಕೆತ್ತನೆಗಳಿತ್ತು. ಮತ್ತು ಇಲ್ಲಿ ಸಾಕಷ್ಟು ಮಸಾಲೆ ಐಟಮ್ಸ್ಗಳು ಕೂಡ ಸಾಕಷ್ಟು ಸಿಗ್ತಾವು. ಚಕ್ಕೆ, ಲವಂಗ ಮತ್ತು ದಾಲ್ಚಿನ್ನಿ ಮತ್ತು ಇನ್ನೂ ಅನೇಕ ಮಸಾಲೆ ಐಟಮ್ಸ್ಗಳು ಸಿಗ್ತಾವು. ಮತ್ತು ಮಕ್ಕಳಿಗೆ ಆಟಿಕೆ ಸಾಮಾನುಗಳು ಸಿಗ್ತಾವು. ನಿಮಗೆ ಬೇಕು ಅಂದರೆ ಇಲ್ಲೆಲ್ಲ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಮಸಾಲೆ ಐಟಮ್ಸ್ಗಳು ಮಾತ್ರ ಭಾಳ ಒಳ್ಳೆ ಕ್ವಾಲಿಟಿ ಸಿಕ್ಕಿರ್ತಾವು. ನಾವು ಸ್ವಲ್ಪ ತೊಗೊಂಡು ಬಂದ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಗದಗಿನ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಆವಾಗ ಹನ್ನೊಂದುವರೆ ಆಗಿತ್ತು ಅಷ್ಟೊತ್ತಿಗಾಗಲೇ. ಭಾಳ ಸುಂದರವಾದಂಥ ಒಂದು ಅನುಭವ ಅಂತ ಹೇಳ್ಕೊಬೋದು ನಾವು ಸುಬ್ರಹ್ಮಣ್ಯಂದು. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇಲ್ಲಿವರೆಗೂ ನಿಮ್ಗೆ ಸುಬ್ರಹ್ಮಣ್ಯದಲ್ಲಿ ನಡೆದಂಥ ಪೂಜೆಗಳು ಮತ್ತು ಅದರ ಮಹತ್ವ ಮತ್ತು ಅದರ ಬಗ್ಗೆ ವಿವರಣೆನೆಲ್ಲ ಕೊಟ್ಟಿನಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.